ವೀಕ್ಷಕರೇ ಬನ್ನಿ, ಇವತ್ತು ನಾವು ರುಚಿ ರುಚಿಯಾದಂತಹ ನಿಮಿಷಗಳಲ್ಲಿ ರೆಡಿಯಾಗುವಂತಹ ಆಲೂಗಡ್ಡೆ ಬಜ್ಜಿ ರೆಸಿಪಿ ಹೇಗೆ ಮಾಡೋದು ಅಂತ ನೋಡೋಣ. ಈ ರೆಸಿಪಿನ ನೀವು ಕೆಲವೇ ನಿಮಿಷಗಳಲ್ಲಿ ರೆಡಿ ಮಾಡ್ಬೋದು. ಹಾಗೆ ತುಂಬ ರುಚಿಯಾಗಿರುತ್ತೆ. ಯಾರಾದರೂ ನೆಂಟರು ಬಂದರು, ಗೆಸ್ಟ್ ಬಂದರು ಅಂದರೆ ನೀವು ಏನಿಲ್ಲ ಅಂದರೂ ಒಂದು 2-3 ನಿಮಿಷದಲ್ಲಿ ನೀವು ರೆಡಿ ಮಾಡ್ಬೋದು. ಅಷ್ಟು ಈಸಿಯಾಗಿರುತ್ತೆ ಈ ರೆಸಿಪಿ. ಬನ್ನಿ, ಮೊದಲಿಗೆ ನಾವು ಒಂದೆರಡು ಫ್ರೆಶ್ ಆಗಿರೋ ಆಲೂಗಡ್ಡೆ ತಗೊಂಡು ಈ ರೀತಿ ಸ್ಲೇಸ್ನ ತೆಳುವಾಗಿ ಕಟ್ ಮಾಡ್ಕೊಳ್ಳೋಣ. ನೋಡ್ತಾ ಇರ್ಬೋದು ನೀವು ನಾನು ಎಷ್ಟು ತೆಳ್ಳಗೆ ಕಟ್ ಮಾಡ್ತಾ ಇದ್ದೀನಿ ಅಂತ. ನೀವೆಷ್ಟು ಸಾಧ್ಯ ಆಗುತ್ತೋ ಅಷ್ಟೂ ಸಹ ತೆಳುವಾಗಿ ಕಟ್ ಮಾಡ್ಕೊಳ್ಳಿ. ನೋಡ್ತಾ ಇದ್ದೀರಲ್ಲ, ನಾನು ಈ ಅಳತೆಯಲ್ಲಿ ಕಟ್ ಮಾಡ್ಕೊತಾ ಇದ್ದೀನಿ. ಒಂದೆರಡು ಆಲೂಗಡ್ಡೆ ಇದ್ದರೆ ಸಾಕು, ಒಂದು 3ರಿಂದ 4 ಜನ ಬಜ್ಜಿನ ಟೇಸ್ಟ್ ಮಾಡ್ಬೋದು. ಅಷ್ಟೊಂದು ಬಜ್ಜಿಗಳಾಗುತ್ತೆ. ಮೆಣಸಿನ್ಕಾಯಿ ಇಲ್ಲ ಅಥವಾ ಬೇರೆ ಏನೂ ಇಲ್ಲ ಅನ್ನೋವಾಗ ಈ ಆಲೂಗಡ್ಡೆ ಬಳಸ್ಕೊಂಡು ಆರಾಮಾಗಿ ನೀವು ಬಜ್ಜಿನ ಮಾಡ್ಕೊಬೋದು. ಕಾಫಿ ಜೊತೆಗೆ ಅಥವಾ ಟೀ ಜೊತೆಗೆ ಸಾಯಂಕಾಲ ಇಲ್ಲ ಅಕಸ್ಮಾತ್ ಯಾರಾದರೂ ನೆಂಟರು ಬಂದರು ಅಂದರೆ ಆರಾಮಾಗಿ ಈಸಿಯಾಗಿ ಮಾಡಿಕೊಡ್ಬೋದು ಅವ್ರಿಗೆ ಕಾಫಿ ಟೀ ಜೊತೆಗೆ. ಈಗ ನಾನೊಂದು ಸ್ವಲ್ಪ ನೀರನ್ನ ಸೇರಿಸಿ, ಸ್ವಲ್ಪ ಉಪ್ಪು ಸೇರಿಸಿ ಒಂದು 2-3 ನಿಮಿಷ ಇದನ್ನು ನೆನೆಯಲಿಕ್ಕೆ ಬಿಟ್ಬಿಡ್ತೀನಿ. ಆಮೇಲೆ ನೀಟಾಗಿ ತೊಳೆದಿಟ್ಕೊತೀನಿ. ಇವಾಗ ನಮಗೆ ಮಿಕ್ಸ್ಚರ್ ಅಂದರೆ ಹಸಿಟ್ಟಿಗೆ ಒಂದೆರಡು ಕಪ್ಪಷ್ಟು ಕಡಲೆ ಹಸಿಟ್ಟು, ಒಂದು ಟೇಬಲ್ ಸ್ಪೂನು ಉಪ್ಪು, ಅಚ್ಚ ಖಾರದ ಪುಡಿ 1 ಟೇಬಲ್ ಸ್ಪೂನು, ಸೋಡಾ ಅದು ಸಹ ಒಂದು 1/4 ಟೇಬಲ್ ಸ್ಪೂನಷ್ಟು, ಜೀರಿಗೆ ಒಂದು ಅರ್ಧ ಟೇಬಲ್ ಸ್ಪೂನು, ಇದೆಲ್ಲ ಸಹ ನೀರನ್ನ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಉಂಡೆ ಇರಬಾರ್ದು, ಹಾಗೆ ಯಾವುದೇ ರೀತಿ ಗಂಟುಗಳಿಲ್ಲದಾಗೆ ನೀಟಾಗಿ ನಿಧಾನಕ್ಕೆ ಸ್ವಲ್ಪ ನೋಡಿಕೊಂಡು ಮಿಕ್ಸ್ ಮಾಡ್ಕೋಬೇಕು. ಜಾಸ್ತಿ ಗಟ್ಟಿನೂ ಕಲಿಸ್ಬೇಡಿ, ಹಾಗೆ ಜಾಸ್ತಿ ನೀರಾಗೂ ಕಲಿಸ್ಬೇಡಿ. ಒಂದು ಹದ ಬರಬೇಕು ನಮಗೆ, ಕ್ರಂಚಿಯಾಗಿ ಬರಬೇಕು ಅಂದರೆ ತುಂಬ ನೀರಾಗೂ ಕಲಿಸ್ಬಾರ್ದು, ಹಾಗೆ ಗಟ್ಟಿಯಾಗೂ ಕಲಿಸ್ಕೊಬಾರ್ದು. ನೀಟಾಗಿ ಮಿಕ್ಸ್ ಮಾಡ್ಕೊಬೇಕಾಗುತ್ತೆ. ಉಪ್ಪು ಖಾರ ಎಲ್ಲ ಸಹ ಚೆನ್ನಾಗಿ ಮಿಕ್ಸ್ ಆಗಬೇಕು. ಆ ರೀತಿ ಖಾರ ಸ್ವಲ್ಪ ಜಾಸ್ತಿನೇ ಸೇರಿಸ್ಕೋಬೇಕಾಗುತ್ತೆ. ಯಾಕೆ ಅಂದರೆ ಆಲೂಗಡ್ಡೆಯಲ್ಲಿ ಯಾವುದೇ ರೀತಿ ಖಾರ ಇರೋದಿಲ್ಲ. ನಾವು ಮೆಣಸಿನ್ಕಾಯಿ ಬಜ್ಜಿಗಾದರೆ ಸ್ವಲ್ಪ ಖಾರ ಕಮ್ಮಿ ಆಗಬೇಕು. ಅದರಲ್ಲಿ ಮೆಣಸಿನ್ಕಾಯಲ್ಲಿ ಆಲ್ರೆಡಿ ನಮಗೆ ಖಾರ ಇರೋದ್ರಿಂದ ಆಲೂಗಡ್ಡೆ ಬಜ್ಜಿ ಮಾಡ್ಕೊಳ್ಳೋದಾದರೆ ಸ್ವಲ್ಪ ಖಾರನ ಸೇರಿಸ್ಕೊಳ್ಳಿ. ಈ ರೀತಿ ಚೆನ್ನಾಗಿ ನೋಡ್ತಾ ಇರ್ಬೋದು ಯಾವ ರೀತಿ ನಮಗೆ ರೆಡಿಯಾಗಿದೆ ಅಂತ. ಈ ಹದ ಇದ್ದರೆ ಸಾಕಾಗುತ್ತೆ. ಈಗ ಒಂದ್ಸಲಿ ಆಲೂಗಡ್ಡೆನ ನಾವು ಕಟ್ ಮಾಡಿರೋ ಸ್ಲೇಸ್ ಇರುತ್ತಲ್ಲ, ಅದನ್ನು ಮುಳುಗಿಸಿ ಒಂದ್ಸಲಿ ಈ ರೀತಿ ತೆಗೆದ್ರೆ ನಮ್ಗೆ ಗೊತ್ತಾಗುತ್ತೆ ಹಸಿಟ್ಟು ಮೆತ್ಕೊತಿದೆ, ಇದೇ ಅದರಲ್ಲಿ ಸ್ವಲ್ಪ ಹಾಗೆ ಇರುತ್ತೆ ಅಂದರೆ ಆವಾಗ ನಮಗೆ ಕರೆಕ್ಟಾಗಿ ರೆಡಿಯಾಗಿದೆ ಅಂತ. ಈಗ ಸ್ಟವ್ ಅಂಟಿಸ್ಕೊಂಡು ಒಂದು ಬಾಣಲಿನ ಇಟ್ಟು ಅದಕ್ಕೊಂದು 100 ಅಥವಾ 200 ಗ್ರಾಮ್ ಎಣ್ಣೆ, ನಮಗೆ ಕರೀಲಿಕ್ಕೆ ಎಷ್ಟು ಬೇಕೋ ಅಷ್ಟು ಎಣ್ಣೆನ ಸೇರಿಸಿ, ಎಣ್ಣೆ ಕಾದ ಮೇಲೆ ಒಂದೊಂದೇ ಆಲೂಗಡ್ಡೆನ ಈ ರೀತಿ ಬಿಟ್ಕೋಬೇಕು. ನಾವು ಎಣ್ಣೆ ಇದು ಆ ಕಡಲೆ ಹಸಿಟ್ಟು ಕಲಸಿರೋ ಮಿಶ್ರಣದಲ್ಲಿ ಡಿಪ್ ಮಾಡಿ ಒಂದೊಂದೇನ ಎಣ್ಣೆಗೆ ಬಿಟ್ಕೋಬೇಕಾಗುತ್ತೆ. ನೋಡ್ತಾ ಇದ್ದೀರಲ್ಲ ಯಾವ ರೀತಿ ನಾನು ಬಿಡ್ತಾ ಇದ್ದೀನಿ ಅಂತ, ಅದೇ ರೀತಿ ಮಾಡಿಕೊಂಡ್ರೆ ಸಾಕಾಗುತ್ತೆ. ಯಾವಾಗಾದರೂ ಮೆಣಸಿನ್ಕಾಯಿ ಇಲ್ಲ ಬಜ್ಜಿ ತಿನ್ನಬೇಕು ಅನ್ನೋ ಆಸೆ ಆದಾಗ ನೀವು ಈ ರೀತಿ ಆರಾಮಾಗಿ ಮಾಡ್ಕೊಬೋದು. ಏನಿಲ್ಲ ಅಂದರೂ ತುಂಬ ಕಡಿಮೆ ಸಮಯದಲ್ಲೂ ಆಗುತ್ತೆ ಹಾಗೂ ಬಾಯಿ ರುಚಿನೂ ಸಹ ಸೂಪರಾಗಿರುತ್ತೆ. ನಿಮಿಷಗಳಲ್ಲಿ ರೆಡಿ ಆಗುವಂತಹ ಆಲೂಗಡ್ಡೆ ಬಜ್ಜಿ ಈಗ ನೋಡ್ತಾ ಇದ್ದೀರಾ. ನಾನು ಒಂದು ಸೈಡ್ ರೆಡಿ ಆಗಿದೆ, ನಮಗೆ ಕ್ರಂಚಿ ಆಗಿದೆ. ಇನ್ನೊಂದು ಸೈಡ್ ಹಾಗೇ ಸಹ ನಾನು ಎಣ್ಣೆಯಲ್ಲಿ ಫ್ರೈ ಮಾಡ್ಕೊತಾ ಇದ್ದೀನಿ. ಎರಡೂ ಸೈಡು ಸಹ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ತೆಗೆದು ಸರ್ವ್ ಮಾಡಿಕೊಂಡ್ರೆ ನಮಗೆ ರುಚಿ ರುಚಿಯಾದಂತಹ ಆಲೂಗಡ್ಡೆ ಬಜ್ಜಿ ರೆಡಿ. ನೋಡಿದ್ರಲ್ಲ ವೀಕ್ಷಕರೇ, ನಿಮಗೂ ಈ ರೆಸಿಪಿ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ನಿಮಗೇನಾದರೂ ಇಷ್ಟ ಆಗಿದರೆ ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ, ಹಾಗೆ ನಿಮಗೇನು ಅನ್ನಿಸ್ತು ಹೇಗಿತ್ತು ಅಂತ ಖಂಡಿತ ನಿಮ್ಮ ಅಭಿಪ್ರಾಯನ ಒಮ್ಮೆ ತಿಳಿಸಿ. ಇದೆಲ್ಲ ಸಹ ರೆಡಿಯಾಗಿದೆ. ಇದನ್ನೆಲ್ಲ ಸಹ ನಾನು ಸೈಡ್ಗೆ ತೆಗೆದಿಕ್ಕೊತಾ ಇದ್ದೀನಿ. ಇದೇ ರೀತಿ ನೀವು ಬಾಣಲಿಗೆ ಎಷ್ಟು ಹಿಡಿಸುತ್ತೆ ಅಷ್ಟನ್ನ ಒಂದೊಂದಾಗೆ ನೀವು ಎಣ್ಣೆಯಲ್ಲಿ ಬಿಟ್ಕೋಬೇಕಾಗುತ್ತೆ ಆಲೂಗಡ್ಡೆನ. ಈ ರೀತಿ ಮಾಡಿಕೊಂಡ್ರೆ ತುಂಬ ಕ್ರಂಚಿಯಾಗೂ ಬರುತ್ತೆ, ಎಣ್ಣೆನೂ ಸಹ ಕಡಿಮೆ ಹೀರ್ಕೊಳ್ಳುತ್ತೆ. ಅಂತೂ ಇಂತೂ ನಮಗೆ ಫೈನಲಿ ಆದಷ್ಟು ಬೇಗ ರೆಡಿ ಆಗೋಯಿತು. ನೋಡಿದ್ರಲ್ಲ ಎಷ್ಟು ಬೇಗ ರೆಡಿ ಆಯಿತು ಅಂತ. ನಿಮಗೂ ಈ ರೆಸಿಪಿ ಇಷ್ಟ ಆಗಿದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಹಾಗೂ ಶೇರ್ ಮಾಡಿ. ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಇಲ್ಲಿಗೆ ಈ ವಿಡಿಯೋ ಮುಕ್ತಾಯ ಆಗ್ತಾ ಇದೆ. ನಿಮ್ಮೆಲ್ಲರಿಗೂ ಸಹ ಧನ್ಯವಾದಗಳು.